ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhargavi llb ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ Jp ತಾಯಿ ಏನೋ ಬಟ್ಟೆನ ಹೊಲ್ಕೊಂಡು ಕೂತಿರ್ತಾಳೆ. ಆಗ Jp ಹೊರಗಡೆಯಿಂದ ಬರ್ತಾ ಇರ್ತಾನೆ. ಅಮ್ಮನ ನೋಡಿ, ಏನಮ್ಮ ಇವಾಗ ನಿನಗೆ 71 ವಯಸ್ಸಾಯ್ತು, ಆದ್ರೂ ಕೂಡ ಇಂಥ ಕೆಲಸ ಎಲ್ಲ ಬಿಟ್ಟಿಲ್ವಾ ನೀನು ಅಂತ ಹೇಳಿದಾಗ Jp ತಾಯಿ ಜಯಂತನಿಗೆ, ನೋಡೋ ಜಯಂತ, ನಿಮ್ಮಣ್ಣ ಇವತ್ತು ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾ ಇದ್ದಾನೆ ನನ್ನ ಜೊತೆ, ನನ್ನ ಬಗ್ಗೆ ಎಷ್ಟೆಲ್ಲ ಕಾಳಜಿ ತೋರಿಸ್ತಾ ಇದ್ದಾನೆ ನೋಡು ಅಂತ ಕೇಳಿದಾಗ, ಹೌದಮ್ಮ ಮತ್ ತೋರಿಸ್ಲೇಬೇಕಲ್ವಾ, ಯಾಕಂದ್ರೆ ಸಂಧ್ಯಾ ಮನೆ ಬಿಟ್ಟು ಆಚೆ ಹೋದಾಗಿಂದ ಪಾಪ ಎಲ್ರಿಗೂ ತುಂಬಾನೇ ತೊಂದರೆ ಆಗ್ಬಿಟ್ಟಿದೆ. ಅದಕ್ಕೆ ಅಂತ ಒಂದ್ ಪ್ಲಾನ್ ಮಾಡಿದ್ದೀನಿ ನಾನು, ಒಬ್ರನ್ನ ಕೆಲ್ಸಕ್ಕೆ ಕರೆದಿದ್ದೀನಿ, ಅವರು ಬಂದೇ ಬರ್ತಾರೆ ಮನೆ ಕೆಲ್ಸಕ್ಕೆ ಅಂತ ಹೇಳಿದಾಗ, ಹೌದಾ, ಯಾರಪ್ಪ, ಯಾರು ಕೇಳ್ದೆ ಅಂತ Jp ತಾಯಿ ಕೇಳ್ತಾಳೆ. ಆಗ Jp, ಅದಾ ನಿಮ್ಗೆಲ್ಲ ಬೇಕಾಗಿರೋರ್ ಮನೆಯಿಂದನೇ ಈ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಯಾರು ಗೊತ್ತಾ, ನಿಮ್ಮ ನೆಚ್ಚಿನ ಭಾರ್ಗವಿ ಇದ್ದಾಳಲ್ಲ, ಅವ್ರಮ್ಮ ಅನ್ನಪೂರ್ಣನೇ ಈ ಮನೆ ಕೆಲ್ಸಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳಿದಾಗ ಪಾಪ Jp ತಾಯಿಗೆ ಶಾಕ್ ಆಗುತ್ತೆ. ಆಗ ಎದ್ ನಿಂತ್ಕೊಂಡು, ಬೇಡಪ್ಪ ಹೀಗೆಲ್ಲ ಯಾಕೆ ಮಾಡ್ತಾ ಇದೀಯಾ, ಅವ್ರು ಈ ಮನೇಲಿ ಕೆಲಸ ಮಾಡೋದು ಚೆನ್ನಾಗಿರೋಲ್ಲ, ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ಅಂತ ಹೇಳಿದಾಗ Jp, ಅದ್ಯಾಕ್ ಸಾಧ್ಯ ಇಲ್ಲ, ನಾವ್ರೇನೋ ಪುಕ್ಸಟೆ ಮಾಡ್ತಾ ಇದ್ದಾರಾ, ಲಕ್ಷ ಲಕ್ಷ ಹಣ ಕೊಡ್ತಾ ಇದ್ದೀನಿ, ಹಣ ಬೇಕು ಅಂತ ಹೇಳಿದ್ರು, ಸರಿ ಕೆಲಸ ಮಾಡಿ ಹಣ ತಗೊಳ್ಳಿ ಅಂತ ಹೇಳಿದೆ, ಅದ್ರಲ್ಲೇನ್ ತಪ್ಪು ಅಂತ Jp ಹೇಳ್ತಾ ಇರ್ತಾನೆ. ಈ ಕಡೆ ಅನ್ನಪೂರ್ಣ ಕಲ್ಪನಾ ಜೊತೆಗೆ ಮಾತಾಡ್ತಾ ಕೂತಿರ್ತಾಳೆ. ಆಗ ಕಲ್ಪನಾ, ಅದ್ಕೆ ದಯವಿಟ್ಟು ಅವ್ರ ಮನೆ ಕೆಲ್ಸಕ್ಕೆ ಹೋಗೋ ಬಗ್ಗೆ ಯೋಚನೆ ಮಾತ್ರ ಮಾಡೋಕ್ ಹೋಗ್ಬೇಡಿ, ಅವ್ರ ಈ ಮನೆಗ್ ಬಂದಾಗ ಅವ್ರ ಮುಖ ನೋಡಿನೇ ನನ್ಗೆ ಹಳೇದೆಲ್ಲ ನೆನಪಾಗಿ ಮೈ ನಡುಕನೆ ಶುರು ಆಗ್ಬಿಡ್ತು. ಮನುಷ್ಯತ್ವ ಇಲ್ಲದ ವ್ಯಕ್ತಿ ಅವನು. ಇಷ್ಟು ದಿನ ಭಾರ್ಗವಿ ಅಮ್ಮ ಅಂತ ಮಾತ್ರ ಗೊತ್ತಿತ್ತು, ಆದ್ರೆ ಇವತ್ತು ರವೀಂದ್ರನ್ ಹೆಂಡತಿ ಅಂತ ಬೇರೆ ಗೊತ್ತಾಗಿದೆ. ಅಂದ್ಮೇಲೆ ನಿನ್ನ ಅವ್ರ ಮನೇಲಿ ಯಾವ ತರ ನಡ್ಸ್ಕೋಬಹುದು, ದಯವಿಟ್ಟು ಹೋಗ್ಬೇಡ ಅತ್ತೆ ನೀನು ಅಂತ ಕಲ್ಪನಾ ಪೂರ್ಣಿಗೆ ಹೇಳ್ತಾ ಇರ್ತಾಳೆ. ಆಗ ಅನ್ನಪೂರ್ಣ, ಹೋಗ್ಲಿ ಬಿಡು ಕಲ್ಪನಾ, ನೀನ್ ಯಾಕೆ ಅಷ್ಟೊಂದೆಲ್ಲ ಯೋಚನೆ ಮಾಡ್ತೀಯಾ, ಕೆಲ್ಸ ತಾನೇ, ಅವ್ರ ಉದ್ದೇಶ ಏನು, ನಾನು ಅವ್ರ ಮನೆಗೆ ಹೋಗಿ ಕೆಲ್ಸ ಮಾಡ್ಬೇಕು ಅಷ್ಟೇ ಅಲ್ವಾ, ಹೋಗ್ತೀನಿ ಬಿಡು, ಅವ್ರ ಮನೇಲಿ ಇರೋದು ನಮ್ಮ ಮಗಳು ಬೃಂದಾನೇ ಅಲ್ವಾ, ಹೆತ್ತವರಿಗೆ ಹೆಗ್ಣಾನು ಮುದ್ದು ಅಂತಾರೆ, ಹಾಗೆ ಅವಳೇನು ಅವಮಾನ ಮಾಡಿದ್ರು ನಾನೇನು ಅನ್ಕೊಳ್ಳಲ್ಲ, ಅವ್ರ ಮನೆ ಕೆಲ್ಸಕ್ಕೆ ತಾನೇ ಹೋಗ್ ಬರ್ತೀನಿ ಬಿಡು ಅಂತ ಹೇಳಿದಾಗ ಕಲ್ಪನಾ, ಅದ್ಕೆ ನಿಮ್ ಬದ್ಲಿ ನಾನು ಹೋಗ್ ಬರ್ತೀನಿ, ನೀವು ಹೋಗಕ್ ಹೋಗ್ಬೇಡಿ ಅಂತ ಹೇಳ್ತಾಳೆ. ಆಗ ಪೂರ್ಣಿ, ಬೇಡ ಬೇಡ, ಅವ್ರು ನನಗ್ ಹೇಳಿದಾರಲ್ವಾ, ನಾನೇ ಹೋಗ್ತೀನಿ, ಆದ್ರೆ ನಂದೊಂದ್ ಮಾತಿದೆ, ಈ ವಿಷಯನ ಭಾರ್ಗವಿಗೆ ಯಾವ ಕಾರಣಕ್ಕೂ ನೀನ್ ಹೇಳೋಕ್ ಹೋಗ್ಬೇಡ, ಯಾಕಂದ್ರೆ ನನಗ್ ಅವಮಾನ ಆದ್ರೆ ಅವಳು ಸಹಿಸ್ಕೊಳ್ಳಲ್ಲ, ದಯವಿಟ್ಟು ಹೇಳೋಕ್ ಹೋಗ್ಬೇಡ ಅಂತ ಪೂರ್ಣಿ ಕಲ್ಪನೆಗೆ ಹೇಳ್ತಾಳೆ. ಈ ಕಡೆ ಜಯಂತ ಅಣ್ಣನ್ಗೆ, ಅಣ್ಣ ಯಾಕಣ್ಣ ಈ ತರ ಮಾಡ್ತಾ ಇದೀಯಾ, ಹೋಗ್ಲಿ ಬಿಡು, ಪಾಪ ಅವ್ರನ್ನ ಬಿಟ್ಬಿಡು, ಈ ತರ ಚಿತ್ರಹಿಂಸೆ ಕೊಟ್ಟು ಅವಮಾನ ಮಾಡೋಕ್ ಹೋಗ್ಬೇಡ ಅಂತ ಹೇಳಿದಾಗ ಏನೋ ನನಗೆ ಎದುರು ಮಾತಾಡ್ತಾ ಇದೀಯಾ, ತಿನ್ನೋ ಗತಿ ಇಲ್ದವ್ರ ನೀನು ನನ್ನ ಮನೇಲಿ ಬಿದ್ದಿದೀಯಾ, ಅಂಥದ್ರಲ್ಲಿ ನನಗೆ ಅಡ್ವೈಸ್ ಮಾಡಕ್ ಬರ್ತೀಯಾ ಅಂತ ಬೈತಾನೆ. ಆಗ Jp ತಾಯಿ ಎದ್ ನಿಂತು, ಬೇಡಪ್ಪ ದಯವಿಟ್ಟು ಇಂಥ ನಿರ್ಧಾರ ಎಲ್ಲ ಮಾಡೋಕ್ ಹೋಗ್ಬೇಡ, ಅವ್ರಿಗೆ ಅವಮಾನ ಮಾಡೋಕ್ ಹೋಗ್ಬೇಡ, ಇಷ್ಟು ಇವಾಗಲೇ ಇಷ್ಟೆಲ್ಲ ಕಷ್ಟ ಕೊಟ್ಬಿಟ್ಟಿದೀಯಾ, ಸಾಲದಕ್ಕೆ ಅವ್ರ ಅಪ್ಪನಿಗೆ ಬೇರೆ ಹುಷಾರಿಲ್ಲ, ಈ ಥರ ಎಲ್ಲ ಮಾಡೋಕ್ ಹೋಗ್ಬೇಡ ಅಂತ ಹೇಳಿದಾಗ, ಆ ಭಾರ್ಗವಿ ನನ್ನ ಎಷ್ಟೆಲ್ಲ ಆಟ ಆಡ್ಸಿದಾಳೆ, ನನಗೆಲ್ಲ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾಳೆ ಅಂದಮೇಲೆ ಅವಳ ಸುಮ್ಮನೆ ಬಿಡ್ತೀನಾ, ಚಿತ್ರಹಿಂಸೆ ಅನ್ಭವಿಸ್ಬೇಕವ್ರು, ಆ ಥರ ಮಾಡ್ತೀನಿ. ದುಡ್ಡು ಬೇಕು ಅಂತ ಕೇಳಿದ್ರು, ಅದಕ್ಕೆ ಅವ್ರಮ್ಮ ಅನ್ನಪೂರ್ಣನ ಮನೆ ಕೆಲ್ಸಕ್ಕೆ ಕರೆದಿದ್ದೀನಿ, ಅವಳು ಬಂದೇ ಬರ್ತಾಳೆ, ನೋಡ್ತಾ ಇರು, ಅವಳನ್ನ ಯಾವ ತರ ಅವಮಾನ ಮಾಡಿ ಚಿತ್ರಹಿಂಸೆ ಕೊಡ್ತೀನಿ ಅಂತ ಅಂತ ಹೇಳ್ಕೊಂಡು Jp ಮೇಲ್ಗಡೆ ಹೋಗ್ತಾನೆ. ಈ ಕಡೆ ಮನೇಲಿ ಚರಣ್ ಏನೋ ಮೊಬೈಲ್ ಅಲ್ಲಿ ಏನೋ ಮಾಡ್ತಾ ಕೂತಿರ್ತಾನೆ. ಆಗ ಬೃಂದ ಅಲ್ಲಿ ಬಂದು ಎರಡು ಸೀರೆನ ಕೈಲಿ ಎತ್ಕೊಂಡ್ಬಂದು, ನೋಡು ಚರಣ್, ಈ ಎರಡು ಸೀರೆಲಿ ಯಾವ್ದು ನನಗೆ ಚೆನ್ನಾಗ್ ಕಾಣಿಸುತ್ತೆ ಹೇಳು ಅಂತ ಹೇಳಿದಾಗ, ನಿನ್ಗೆ ಯಾವ್ದು ಬೇಕೋ ಅದನ್ನ ಉಟ್ಕೋ. ಹೌದು, ಅಪ್ಪನ ಮುಂದೆ ಯಾಕೆ ಆ ಥರ ಹೇಳ್ದೆ, ಅಪ್ಪನ ಮುಂದೆ ನಾನು ಬಯಸೋಕೆ ನೀನ್ ಪ್ಲಾನ್ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ ಮಾಡ್ದೆ ಅಂತ ಹೇಳಿದಾಗ, ನನ್ಗೆ ಗೊತ್ತು ಬೃಂದ, ನೀನೇನೋ ದೊಡ್ಡ ಪ್ಲಾನ್ ಮಾಡ್ತಾ ಇದೀಯಾ ಅಂತ, ನಿನ್ ಗುಟ್ನ ನಾನು ಅಪ್ಪನ ಮುಂದೆ ರಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಬೃಂದ, ಓ ಹಾಗ್ ಮಾಡ್ತೀಯಾ, ಹೇಳು ನೋಡೋಣ. ಅಲ್ಲ, ನಾನ್ ಭಾರ್ಗವಿ ಅಕ್ಕ ಅಂತ ಮಾವಂಗ್ ಗೊತ್ತಾಯ್ತು, ಇನ್ ಯಾವ ಗುಟ್ಟು ನನ್ನ ಹತ್ರ ಇಲ್ಲ, ಇನ್ನು ಗುಟ್ಟಿರೋದು ನಿನ್ನ ಹತ್ರ, ನಿನ್ ಗುಟ್ನ ಮಾವನ ಹತ್ರ ಹೇಳ. ಭಾರ್ಗವಿನ ನೀನು ಪ್ರೀತಿ ಮಾಡ್ತಿದ್ಯಾ ಅಂತ ಗೊತ್ತಾದ್ರೆ ಮಾವ ನಿನ್ ಜೊತೆ ಯಾವ ತರ ನಡ್ಕೋಬೋದು, ಸ್ವಲ್ಪ ಯೋಚನೆ ಮಾಡಿ ನೋಡು ಅಂತ ಹೇಳಿದಾಗ, ಪ್ಲೀಸ್ ಬೃಂದ, ಆ ಥರ ಎಲ್ಲ ಹೇಳಕ್ ಹೋಗ್ಬೇಡ ಅಂತ ಚರಣ್ ಹೇಳ್ತಾನೆ. ಬೃಂದ, ನಂದೊಂದ್ ಮಾತಿದೆ, ನಡ್ಸ್ಕೊಡ್ತೀಯಾ ಅಂತ ಚರಣ್ ಕೇಳ್ತಾನೆ. ಏನ್ ಹೇಳು, ನೀನ್ ಕೇಳಿದ್ರೆ ನಾನಿಲ್ಲ ಅಂತೀನ, ಪ್ರೀತಿಯಿಂದ ನಡ್ಸ್ಕೊಡ್ತೀನಿ ಅಂತ ಬೃಂದ ಹೇಳ್ತಾಳೆ. ಆಗ ಚರಣ್, ದಯವಿಟ್ಟು ಭಾರ್ಗವಿನ ಬಿಟ್ಬಿಡು, ಅವಳಿಗೆ ಇನ್ನೂ ಎಷ್ಟಂತ ಕಷ್ಟ ಕೊಡ್ತೀಯಾ, ಅವ್ರ ಮನೆ ಅಂತ ಅವಳ ಜೀವನ ಅಂತ ಅವಳು ಇರ್ತಾಳೆ, ದಯವಿಟ್ಟು ಅವಳನ್ನ ಬಿಟ್ಬಿಡು ಅಂತ ಹೇಳಿದಾಗ, ಇವಾಗ್ಲೂ ನೋಡು ನೀನು ಅವಳ ಪರವಾಗಿನೇ ಮಾತಾಡ್ತಾ ಇದೀಯಾ, ಅವಳಿಂದ ನನ್ನ ಜೀವನ ಇಲ್ಲಿ ಹಾಳಾಗ್ ಹೋಗ್ತಾ ಇದೆ, ಅವಳನ್ನ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ನನ್ ದ್ವೇಷದ ಬೆಂಕಿಯಿಂದ ಪೂರ್ತಿಯಾಗಿ ಅವಳನ್ನ ಸುಡೋ ಮಟ್ಟ ನಾನು ಬಿಡೋದೇ ಇಲ್ಲ, ನೀನ್ ಏನಾದ್ರೂ ಮಾಡ್ಕೋ ಅಂತ ಬೃಂದ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಮನೆಗೆ ಇನ್ಸ್ಪೆಕ್ಟ್ರು ಬರ್ತಾನೆ. ಆಗ ಒಳಗಡೆ ಇನ್ಸ್ಪೆಕ್ಟರ್ ಬಂದದನ್ನ ಕಂಡು ಭಾರ್ಗವಿ, ಏನ್ ಸರ್ ನೀವು ಇಲ್ಲಿ ಅಂತ ಹೊರಗಡೆ ಬರ್ತಾಳೆ. ಅದು ಹೀಗೆ ಹೋಗ್ತಾ ಇದೆ, ನಿಮ್ಮನ್ನ ಕಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ, ಅಲ್ಲೇ ಬೆಡ್ ಮೇಲಿರೋ ಅವರಪ್ಪನ ನೋಡಿ, ಯಾರು ಇದು ನಿಮ್ಮ ಅಪ್ಪನಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾನೆ. ಆಗ ಭಾರ್ಗವಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾಳೆ. ಅಲ್ಲ ಭಾರ್ಗವಿ ಅವ್ರೆ, ನಡೆದಿರೋ ವಿಷಯನ ನನ್ ಮುಂದೆ ಯಾಕೆ ಹೇಳಿಲ್ಲ? ನನ್ ಮುಂದೆ ಹೇಳಿದ್ರೆ ಅವ್ರು ಯಾರು ಅಂತ ನಾನು ಹಿಡ್ಕೊಂಡ್ ಬರ್ತಾ ಇರ್ಲಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಸರ್ ಅದನ್ನೆಲ್ಲ ಏನ್ ಕೇಳ್ತೀರಾ, ಅಷ್ಟೊಂದೆಲ್ಲ ಜನ ನಿಂತಿದ್ರು ಒಬ್ರು ಬಾಯ್ ಬಿಟ್ಟಿಲ್ಲ, ಸಾಲದಕ್ಕೆ ನಮ್ಮ ಮನೆಯವರು ಅವ್ರು ಯಾರು ಅಂತ ಹೇಳಿಲ್ಲ ಅಂದ್ಮೇಲೆ ಇನ್ನು ಹೊರಗಡೆ ಅವರು ಹೇಳಕ್ಕಾಗತ್ತಾ? ಭಾರ್ಗವಿ ಅವ್ರೇ, ಇದು ಖಂಡಿತ ಶಕ್ತಿ ಪ್ರಸಾದ್ ಕಡೆಯವ್ರದೇ ಕೆಲ್ಸ, ಅವರೇ ಬಂದು ಹೊಡೆದಿರೋದು, ನೀವು ಅವಾಗ ನನ್ಗೊಂದ್ ಮಾತು ತಿಳಿಸ್ಬೇಕಿತ್ತು, ಅಂತ ಹೇಳಿದಾಗ ಭಾರ್ಗವಿಗೆ ಓ ಅವರೇ ಮಾಡಿರ್ಬೋದಾ ಅಂತ ಒಂದು ತಲೆಯಲ್ಲಿ ಒಂದು ಥಾಟ್ ಬರುತ್ತೆ. ಆಗ ಭಾರ್ಗವಿ ಒಳಗಡೆ ಇರೋ ಬೆಲ್ಟ್ನ ತಗೊಂಡ್ ಬಂದು, ಇದೇ ನೋಡಿ ಸರ್, ಇದೇ ಬೆಲ್ಟ್ ಇಂದ ನಮ್ಮ ಅಪ್ಪನ ಹೊಡೆದಿದ್ದು, ಈ ಬೆಲ್ಟ್ ಯಾರ್ದು ಅಂತ ಗೊತ್ತಾದ್ರೆ ಈ ಬೆಲ್ಟ್ ನಿಂದ ಅವ್ರನ್ನ ಹೊಡ್ಕೊಂಡು ನಿಮ್ ಪೊಲೀಸ್ ಸ್ಟೇಷನ್ ವರೆಗೂ ಎಳ್ಕೊಂಡ್ ಬರ್ತೀನಿ ಆ ಮನುಷ್ಯನ ಅಂತ ಹೇಳಿದಾಗ ಆ ಬೆಲ್ಟ್ ನ ಒಳಗಡೆಯಿಂದ ಭಾರ್ಗವಿ ಅಪ್ಪ ನೋಡ್ತಾನೆ. ಆ ಬೆಲ್ಟ್ ನೋಡಿ, ಅಯ್ಯೋ ನಾನೇನ್ ತಪ್ಪು ಮಾಡಿಲ್ಲ, ನಂದೇನೂ ಇಲ್ಲ, ನನ್ನ ನಾಯಿ ತರ ಎಳ್ಕೊಂಡ್ ಹೋಗ್ಬೇಡಿ, ನಿಮ್ಗೆ ನಾಯಿ ತರ ನಾನು ಬೊಗಳ್ಬೇಕಲ್ವಾ, ಬೊಗಳ್ತೀನಿ ಅಂತ ಬೌ ಬೌ ಅಂತ ಬೊಗಳೋಕ್ ಶುರು ಮಾಡ್ತಾನೆ ಅವರಪ್ಪ. ಅಪ್ಪನ ಈ ನಡುವೆ ಹೇಳಕ್ಕೆ ನೋಡಿ ಇಬ್ಬರಿಗೂ ಶಾಕ್ ಆಗತ್ತೆ. ಆಗ ಇನ್ಸ್ಪೆಕ್ಟರ್ ಮತ್ತು ಭಾರ್ಗವಿ ಹೋಗಿ, ಅಪ್ಪ ಅಪ್ಪ ಯಾಕೆ ಈ ತರ ಮಾಡ್ತಾ ಇದೀಯಾ, ನಿನಗೇನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಹೇಳ್ತಾ ಇರುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.